Hey guys, welcome back to ambarasiri YouTube channel. Tulasi Vivaha ಅಂದರೆ ತುಳಸಿ ಗಿಡ ಮತ್ತು ಶ್ರೀ ವಿಷ್ಣುವಿನ ಒಂದು ವಿವಾಹವಾಗಿರುತ್ತೆ. ತುಳಸಿ ಪೂಜಿಸೋ ಪ್ರತಿಯೊಬ್ಬರು ಈ ಹಬ್ಬವನ್ನು ಆಚರಿಸ್ತಾರೆ. ಮೊದಲನೇದಾಗಿ ನಾವಿಲ್ಲಿ ಫಸ್ಟು ಯಾಕೆ ತುಳಸಿ ಹಬ್ಬವನ್ನು ಆಚರಿಸ್ತಾರೆ ಅಂತ ತಿಳ್ಕೊಳ್ಳೋಣ. ಇದರ ಹಿನ್ನೆಲೆ ಕತೆ ನೋಡೋದಾದರೆ, ಜಲಂಧರ ಎಂಬ ರಾಕ್ಷಸನಿರ್ತಾನೆ. ಅವನು ತನ್ನ ಕುಖ್ಯಾತ ಕೃತ್ಯಗಳಿಂದ ಪ್ರಸಿದ್ಧಿ ಪಡೆದಿರ್ತಾನೆ ಮತ್ತು ಅವನ ಹೆಂಡತಿ ಅಂದರೆ ಪತ್ನಿ ಬೃಂದಾಳ ಧರ್ಮನಿಷ್ಠೆಯಿಂದಾಗಿ ಅವನು ಸರ್ವೋಚ್ಚ ಆಳ್ವಿಕೆಯನ್ನು ಮುಂದುವರಿಸಿರ್ತಾನೆ. ಅವಳು ವಿಷ್ಣುವಿನ ಕಟ್ಟ ಆರಾಕಿ ಆರಾಧಕಿಯಾಗಿರ್ತಾಳೆ, ಅಂದೆ ಅಂದರೆ ವಿಷ್ಣುವಿನ ಪರಮ ಭಕ್ತಿಯಾಗಿರ್ತಾರೆ ಮತ್ತು ಅತ್ಯಂತ ಸದ್ಗುಣಶೀಲ ಮಹಿಳೆ ಕೂಡ ಆಗಿರ್ತಾರೆ. ಅವಳು ತನ್ನ ಪತಿಯ ಯೋಗಕ್ಷೇಮಕ್ಕಾಗಿ ಹಗಲಿರುಳು ಪ್ರಾರ್ಥಿಸುತ್ತಿರ್ತಾಳೆ. ಜಲಂಧರನ ಕೆಟ್ಟ ಕಾರ್ಯಗಳಿಂದ ವಿಷ್ಣು ಕೋಪಗೊಂಡು ಅವನ ಹಿಂಸೆಗಳನ್ನು ಕೊನೆಗೊಳಿಸಲು ನಿರ್ಧರಿಸ್ತಾರೆ. ಅವನು ಜಲಂಧರನ ರೂಪವನ್ನು ಧರಿಸಿ ಬೃಂದೆಯ ಬ್ರಹ್ಮಚರ್ಯವನ್ನು ತೆಗೆದುಕೊಂಡನು. ಇದರಿಂದಾಗಿ ಜಲಂಧರನಿಗೆ ರಕ್ಷಣೆ ಸಿಗಲಿಲ್ಲ ಮತ್ತು ಯುದ್ಧದಲ್ಲಿ ಸೋತು ಅವನು ಅಂತ್ಯವನ್ನು ತಲುಪ್ತಾನೆ. ಬೃಂದೆಗೆ ಸತ್ಯ ಅರಿವಾದಾಗ ಅವಳು ವಿಷ್ಣುವನ್ನು ಶಪಿಸಿ ಅವನನ್ನು ಶಾಲಿಗ್ರಾಮ ಎಂಬ ಶಿಲೆಯನ್ನಾಗಿ ಮಾಡ್ತಾಳೆ. ನಂತರ ಅವಳು ತನ್ನ ಗಂಡನ ಮೃ ಮೃತ ದೇಹದೊಂದಿಗೆ ತನ್ನನ್ನು ಆತ್ಮಾಹುತಿ ಮಾಡ್ಕೊತಾಳೆ. ನಂತರ ವಿಷ್ಣು ಬೃಂದೆಯ ಆತ್ಮವನ್ನು ತುಳಸಿ ಎಂಬ ಸಸ್ಯವನ್ನಾಗಿ ಪ್ರ ಪರಿವರ್ತಿಸಿ ಅವಳನ್ನು ಮದುವೆಯಾಗುವುದಾಗಿ ಪ್ರತಿಜ್ಞೆ ಮಾಡ್ತಾರೆ. ಅವಳ ಮುಂದಿನ ಜನ್ಮದಲ್ಲಿ ಪ್ರಬೋ ಪ್ರಬೋಧಿನಿ ಏಕಾದಶಿ ಎಂದು ವಿಷ್ಣು ಶಾಲಿಗ್ರಾಮ ರೂಪದಲ್ಲಿ ತನ್ನ ವಾಗ್ದಾನವನ್ನು ಪೂರೈಸಲು ತುಳಸಿಯನ್ನು ವಿವಾಹವಾಗ್ತಾರೆ. ಇದೇ ತುಳಸಿ ಹಬ್ಬ ಅಂದರೆ ತುಳಸಿ ವಿವಾಹ ಈ ದಿನವಾಗಿರುತ್ತೆ. ಇನ್ನು ನಾವು ತುಳಸಿ ಹಬ್ಬನ ಯಾಕೆ ಆಚರಿಸ್ತಾರೆ ಅಂತ ತಿಳ್ಕೊಂಡಾಯಿತು. ನೆಕ್ಸ್ಟ್ ನಾವು ಯಾವ ದಿನ ತುಳಸಿ ಹಬ್ಬನ ಆಚರಿಸ್ತಾರೆ ಮತ್ತು ಯಾವ ಸಮಯದಲ್ಲಿ ಆಚರಿಸ್ತಾರೆ ಅಂತ ನೋಡೋದಾದರೆ, ಕೆಲವ್ರಿಗೆ ಬೆಳಗ್ಗೆ ಕುಂಡ್ರಿಸ್ಬೇಕು ಅಥವಾ ಸಂಜೆ ಕುಂಡ್ರಿಸ್ಬೇಕು ಅಂತ ಡೌಟ್ ಇರುತ್ತೆ. ಬೆಳಗ್ಗೆ ಆದರೂ ತುಳಸಿ ಹಬ್ಬನ ಆಚರಿಸ್ಬೋದು ಅಥವಾ ಸಂಜೆ ಸೂರ್ಯಾಸ್ತದ ನಂತರ ಆದರೂ ಪೂಜೆನ ಆಚರಿಸ್ಬೋದು, ತುಳಸಿ ಹಬ್ಬವನ್ನು ಆಚರಿಸ್ಬೋದು. ಯಾವ ಸಮಯದಲ್ಲಿ ನಿಮ್ಗೆ ಅನುಕೂಲ ಆಗುತ್ತೋ ಆ ಸಮಯದಲ್ಲಿ ನೀವು ತುಳಸಿ ಪೂಜೆನ ಮಾಡ್ಕೊಬೋದು. ಇನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಳಸಿ ಹಬ್ಬ ಬಂದು ನವಂಬರ್ ಎರಡನೇ ತಾರೀಕು ಭಾನುವಾರದಂದು ಬಂದಿದೆ. ಈ ದಿನದಂದು ಭಗವಾನ್ ಶ್ರೀ ವಿಷ್ಣುರವರು ತನ್ನ ಸುದೀರ್ಘ ನಾಲ್ಕು ತಿಂಗಳ ಯೋಗ ನಿದ್ರೆಯಿಂದ ಎಚ್ಚರಗೊಂಡ ದಿನ ಅಂತ ಕೂಡ ಹೇಳ್ತಾರೆ. ಈ ದಿನದ ನಂತರ ವಿಷ್ಣು ಶುಭ ಘಟನೆಗಳಿಗೆ ಕಾರಣ ಆಗ್ತಾರೆ ಅಂತ ಗ ಕೂಡ ಪುರಾಣಗಳಲ್ಲಿ ಹೇಳ್ತವೆ. ಹೀಗಾಗಿ ತುಳಸಿ ಪೂಜೆಯನ್ನು ಬಹಳಷ್ಟು ಮಂದಿ ಈ ದಿನದಂದು ಆಚರಿಸ್ತಾರೆ.
ನನಗಂತೂ ಈ ತುಳಸಿ ಹಬ್ಬ ತುಂಬಾ ಫೇವ್ರೆಟ್ ಅಂತ ಹೇಳ್ಬೋದು. ನಾನಂತೂ ಡೆಫಿನೆಟ್ಲಿ ಮಿಸ್ ಮಾಡೋದೇ ಇಲ್ಲ ಈ ಹಬ್ಬನ. ಇನ್ನು ಪಂಚಾಂಗದ ಪ್ರಕಾರ ಕಾರ್ತಿಕ ಶುಕ್ಲ ದ್ವಾದಶಿ ನವೆಂಬರ್ ಎರಡರಂದು ಬೆಳಗ್ಗೆ ಏಳು ಮೂವತ್ತಕ್ಕೆ ಪ್ರಾರಂಭವಾಗಿ ತುಳಸಿ ಹಬ್ಬವು ಕಾರ್ತಿಕ ಶುಕ್ಲ ದ್ವಾದಶಿ ನವೆಂಬರ್ ಎರಡರಂದು ಬೆಳಗ್ಗೆ ಏಳು ಮೂವತ್ತಕ್ಕೆ ಪ್ರಾರಂಭವಾಗಿ ನವೆಂಬರ್ ಮೂರರಂದು ಬೆಳಗ್ಗೆ ಐದು ಏಳಕ್ಕೆ ಅಂತ್ಯಗೊಳ್ಳುತ್ತದೆ. ಆದ್ದರಿಂದ ಈ ವರ್ಷ ತುಳಸಿ ವಿವಾಹವನ್ನು ನವೆಂಬರ್ ಎರಡರ ಭಾನುವಾರದಂದು ಆಚರಿಸಲಾಗುತ್ತದೆ. ಇನ್ನು ದ್ವಾದಶಿ ತಿಥಿ ನವೆಂಬರ್ ಎರಡರಂದು ಬೆಳಗ್ಗೆ ಏಳು ಮೂವತ್ತಕ್ಕೆ ಪ್ರಾರಂಭವಾಗಿ ನವೆಂಬರ್ ಮೂರರಂದು ಬೆಳಗ್ಗೆ ಐದು ಏಳಕ್ಕೆ ಕೊನೆಗೊಳ್ಳುತ್ತೆ. ಸೊ ನೀವು ತುಳಸಿ ಹಬ್ಬನ ಆಚರಿಸೋ timings ಬಂದು ಬೆಳಗ್ಗೆ ಒಂಬತ್ತರಿಂದ ಹನ್ನೊಂದುವರೆವರೆಗೂ ಆಚರಿಸ್ಬೋದು. ಸಂಜೆ ಆಚರಿಸೋರು ಸಂಜೆ ಐದರಿಂದ ಏಳುವರೆವರೆಗೂ ನೀವು ಯಾವಾಗಾದರೂ ತುಳಸಿ ವಿವಾಹವನ್ನು ಮಾಡ್ಕೋಬೋದು. ಇನ್ನು ಈ ತುಳಸಿ ವಿವಾಹ ಮಾಡೋದ್ರಿಂದ ಏನೇನೆಲ್ಲ ಒಳ್ಳೆಯದಾಗುತ್ತೆ ಅಂತ ನೋಡೋದಾದರೆ, ಜಾತಕದಲ್ಲಿ ಗುರು ಮತ್ತು ಶುಕ್ರಗಳ ಸಕಾರಾತ್ಮಕ ಪ್ರಭಾವವನ್ನು ಬಲಪಡಿಸಲು ಸಹಾಯ ಮಾಡುತ್ತೆ, ಮತ್ತು ಸಂಬಂಧಗಳನ್ನ ಗಟ್ಟಿ ಮಾಡುತ್ತೆ, ಆಧ್ಯಾತ್ಮಿಕ ಬೆಳವಣಿಗೆ ಮಾಡುತ್ತೆ, ಮತ್ತು ಸಂಪತ್ತು ಕೊಡುತ್ತೆ, ಸಕಲೈಶ್ವರ್ಯ ಕೊಡುತ್ತೆ ಅಂತ ಹೇಳ್ತಾರೆ. ಇನ್ನು ತುಳಸಿ ವಿವಾಹವನ್ನು ಮದುವೆ ಆಗದಿಲ್ದವ್ರವ್ರು ಮಾಡಿದ್ರೆ ಮದುವೆ ಆಗುತ್ತೆ ಅಂತ ಹೇಳ್ತಾರೆ, ಮತ್ತು ಮಕ್ಕಳಿಲ್ದವ್ರು ಮಾಡಿದ್ರೆ ಮಕ್ಕಳಾಗ್ಬೋದು ಅಂತ ಕೂಡ ಹೇಳ್ತಾರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ತುಳಸಿ ವಿವಾಹನ ಹೇಗೆ ಮಾಡೋದು, ಪೂರ್ವ ಸಿದ್ಧತೆ ಏನೇನು ಅಂತ ತಿಳಿಸ್ಕೊಡ್ತೀನಿ. ಈ video ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.